ನಾನೇ ಕೊನೆಯದಾಗಿ ಅವರನ್ನು ಮಾತಾಡ್ತೇನೆ. ಅದಾಗಿ 5 ನಿಮಿಷ ಆಗಬೇಕಾದ್ರೆ ಕಿಡ್ನಾಪ್ ಆಗಿದೆ ಸರ್. ಅವತ್ತು ರಾತ್ರಿ ಹೆಗ್ಡೆ ಅವ್ರ ಹತ್ರ ಹೇಳಿದ್ದೆ ನಾನು, ಹೀಗೆ ಆಯ್ತು.
ನನ್ನ ಮಗಳನ್ನು ಮುಗಿಸ್ಬಿಟ್ಟಿದ್ದಾರೆ. ಇವತ್ತು ನ್ಯಾಯ ಕೇಳಿದರೆ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನೋಡಿ, ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಸೌಜನ್ಯ ಹೆಸರು ಹೇಳ್ಕೊಂಡು ಹಣ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವ ಸರ್? ಹಾಗಾದ್ರೆ ನೋಡಿ, ನಮ್ಮ ಕುಟುಂಬದ ದೊಡ್ಡಪ್ಪ ಅವರಿದ್ದಾರೆ, ಅವರ ಹತ್ರನೇ ಇದೇ media ದವರು ಹೇಳಿದ್ದಾರೆ.
ತಾಯಿ ನೀವು
ನೋಡಿ, ಇದು ನಮ್ಮ ಮನೆಯಿಂದ ಆಗಿದ್ದು ಹೌದು, ಅನ್ಯಾಯ ಆಗಿದೆ, ಇದನ್ನು ಇಲ್ಲಿಗೆ ಮುಗಿಸ್ಬಿಡುವಂತ ಹೇಳಿದ್ದಾರೆ ಸರ್. ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋದು ಸರ್?
CBI court ಏನಾಗಿದೆ, ಇವತ್ತು ಆದೇಶ ಆಗಿದೆ, ಅದ್ರ ಮೇಲೆ ಮೇಲ್ಮನವಿ ಮಾಡ್ತಕ್ಕಂಥ ನಿರ್ಧಾರ ನೀವು ತಗೊಂಡಿದ್ದೆ ಆದರೆ ನಾವು ಸುಪ್ರೀಂ ಕೋರ್ಟಲ್ಲಿ ಅಡ್ವೊಕೇಟು ಮತ್ತೊಂದು ಏನೂ ತಲೆ ಕೆಡಿಸ್ಕೊಬೇಡಿ, ನಾವು ಪಕ್ಷ ಜವಾಬ್ದಾರಿ ತಗೊಳ್ತದೆ, ಖಂಡಿತ ನಾವು ನಿಮ್ಮ ಪರ ಬರ್ತೇವೆ. ಏನೀಗ CBI court ಆದೇಶ ಆಗಿದೆ, ಅದರ ಮೇಲ್ಮನವಿಯನ್ನ ಸುಪ್ರೀಂ ಕೋರ್ಟಲ್ಲಿ ಅವ್ರು ಮಾಡಿದ್ದೆ ಆದಲ್ಲಿ ಏನು ವೆಚ್ಚಗಳು ಬರ್ತದೆ ಸುಪ್ರೀಂ ಕೋರ್ಟ್ನಲ್ಲಿ, ಸೊ ಆ ವೆಚ್ಚವನ್ನು ಸಂಪೂರ್ಣ ನಾವು ಭಾರತೀಯ ಜನತಾ ಪಾರ್ಟಿ ಅದನ್ನು ಭರಿಸ್ತೀವಿ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಕಾಳಜಿ ಮಾಡೋದು ಬೇಡ, ನಾವು ನಿಮ್ಮ ಜೊತೆಲಿ ಸಂಪೂರ್ಣ ಇದ್ದೇವೆ ಅನ್ನೋ ವಿಚಾರವನ್ನು ಅವ್ರಿಗೆ ತಿಳಿಸ್ತೇನೆ.
ಸೌಜನ್ಯ ಮನೆಗೆ ಭೇಟಿ ಕೊಟ್ಟ ಬಿಜೆಪಿ ರಾಜ್ಯಾಧ್ಯಕ್ಷ, ಸೌಜನ್ಯ ತಾಯಿ ಕುಸುಮಾವತಿಗೆ ಸಾಂತ್ವನ ಹೇಳಿದ ಬಿವೈ ವಿಜಯೇಂದ್ರ. ಬಿವೈ ವಿಜಯೇಂದ್ರಗೆ ಬಿಜೆಪಿ ಮುಖಂಡರು ಸಾಥ್. ಹರೀಶ್ ಪೂಂಜಾ, ಪ್ರೀತಂ ಗೌಡ, ಸಿಮೆಂಟ್ ಮಂಜು ಸೇರಿದಂತೆ ಹಲವರ ಸಾಥ್. ಧರ್ಮಸ್ಥಳದಲ್ಲಿ ಸಮಾವೇಶ ಮಾಡಿ ಸೌಜನ್ಯ ಮನೆಗೆ ಬಿಜೆಪಿ ಟೀಮ್ ಭೇಟಿ. ಹಲವರ ಟೀಕೆಗೆ ಗುರಿಯಾಗಿದ್ದ ಬಿಜೆಪಿಯ ಸಮಾವೇಶ. ಸೌಜನ್ಯ ಕುಟುಂಬಕ್ಕೆ ಅನ್ಯಾಯವಾಗಿದ್ರೂ ಯಾರೂ ನೋಡ್ತಾ ಇಲ್ಲ, ಕೇವಲ ಉಳ್ಳವರ ಪರ ಬ್ಯಾಟಿಂಗ್ ಮಾಡ್ತಿದೆ ಬಿಜೆಪಿ. ಬಿಜೆಪಿ ವಿರುದ್ಧ ದೊಡ್ಡ ಮಟ್ಟದ ಆರೋಪ ಕೇಳಿ ಬಂದಿತ್ತು. ಸಾರ್ವಜನಿಕವಾಗಿ ಟೀಕೆಗೆ ಗುರಿಯಾಗಿದ್ದ ಬಿಜೆಪಿ ನಾಯಕರು. ಈ ಹಿನ್ನೆಲೆಯಲ್ಲಿ ಮಹತ್ವ ಪಡೆದುಕೊಂಡ ವಿಜಯೇಂದ್ರ ಭೇಟಿ. ಇವತ್ತು ಬಿಜೆಪಿ ಧರ್ಮಸ್ಥಳದಲ್ಲಿ ಸಮಾವೇಶವನ್ನ ಕೈಗೊಂಡಿದೆ. ನಮ್ಮ ನಡೆ ಧರ್ಮಸ್ಥಳ ಕಡೆ ಅನ್ನೋ ಒಂದು ಚಲೋವನ್ನ ನಡೆಸಿ ಅಲ್ಲಿ ಸಮಾವೇಶವನ್ನ ಹಮ್ಮಿಕೊಂಡಿತ್ತು. ಸಮಾವೇಶದ ಬಳಿಕ ಸೌಜನ್ಯ ನಿವಾಸಕ್ಕೆ ವಿಜಯೇಂದ್ರ ಭೇಟಿಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ಬಿವೈ ವಿಜಯೇಂದ್ರ ಅವರು ಸೌಜನ್ಯ ನಿವಾಸಕ್ಕೆ ಭೇಟಿ ಕೊಟ್ಟು ಅಚ್ಚರಿಯನ್ನ ಮೂಡಿಸಿದ್ದಾರೆ. ಈ ವೇಳೆ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕರಾದ ಹರೀಶ್ ಪೂಂಜಾ, ಪ್ರೀತಂ ಗೌಡ, ಸಿಮೆಂಟ್ ಮಂಜು ಸೇರಿದಂತೆ ಹಲವರು ವಿಜಯೇಂದ್ರ ಅವರಿಗೆ ಸಾಥನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳದಲ್ಲಿ ಸಮಾವೇಶ ಮಾಡಿದ ಬಳಿಕ ಪಾಂಗಳದಲ್ಲಿರುವಂತಹ ಸೌಜನ್ಯ ನಿವಾಸಕ್ಕೆ ಬಿಜೆಪಿ ಟೀಮ್ ಭೇಟಿ ಕೊಟ್ಟಿದೆ. ಸೌಜನ್ಯ ತಾಯಿ ಕುಸುಮಾವತಿ ಅವರಿಗೆ ಸಾಂತ್ವನ ಹೇಳಿದೆ. ಬಿಜೆಪಿ ನಾಯಕರ ಈ ಒಂದು ಸಮಾವೇಶ ಹಲವರ ಟೀಕೆಗೆ ಗುರಿಯಾಗಿತ್ತು. ಸೌಜನ್ಯ ಕುಟುಂಬಕ್ಕೆ ಅನ್ಯಾಯವಾಗಿದ್ರು ಕೂಡ ಇದುವರೆಗೂ ಯಾರೂ ಕೂಡ ಅವರ ಕಡೆ ಮುಖ ಮಾಡಿಯೂ ಕೂಡ ನೋಡಿಲ್ಲ. ಕೇವಲ ಉಳ್ಳವರ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರು ಅನ್ನೋ ಆರೋಪ ಕೇಳಿ ಬಂದಿತ್ತು. ದೊಡ್ಡ ಮಟ್ಟದ ಆರೋಪ ಬಿಜೆಪಿ ವಿರುದ್ಧ ಕೇಳಿ ಬಂದಿತ್ತು. ಸಾರ್ವಜನಿಕವಾಗಿ ಭಾರೀ ಟೀಕೆ ವ್ಯಕ್ತವಾಗಿತ್ತು. ಈ ಹಿನ್ನೆಲೆಯಲ್ಲಿ ವಿಜಯೇಂದ್ರ ಇವತ್ತು ಸೌಜನ್ಯ ಮನೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಈ ಭೇಟಿ ಬಹಳ ಮಹತ್ವವನ್ನ ಪಡ್ಕೊಂಡಿದೆ.
ಆರೋಗ್ಯಮ್ಮ, ತಂದ ಆರೋಗ್ಯ.
ವೆಹಿಕಲ್ ತಗೊಂಡು ಹೋಗ್ತಾರೆ.
ಇದು ಕಾರ್ಯಕ್ರಮ ಇತ್ತು, ನಾನು ರಾಜ್ಯದಿಂದ ಬಂದಿದ್ದೆ.
ಪ್ರಶಾಂತ್, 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 ಪ್ರಶಾಂತ್.
ಬನ್ನಿ ನಮ್ಮ ರವಿಕುಮಾರ್ ಅವರು MLC ಅವರಮ್ಮ.
5 ನಿಮಿಷ.
ಇರಿಯಪ್ಪ, ಬಂದೆ, ಒಂದು 2 ನಿಮಿಷ ಬಂದೆ. ನೀವೇನಾಗ್ಬೇಕಂದ್ರೆ
ನಾನೇ ಕೊನೆಯದಾಗಿ ಅವಳನ್ನು ಮಾತಾಡ್ಸಿದ್ದು ಅವತ್ತು ರಾತ್ರಿ. ಅದಾಗಿ 5 ನಿಮಿಷ ಆಗ್ಬೇಕಾದ್ರೆ ಕಿಡ್ನಾಪ್ ಆಗಿದೆ ಸರ್. ಅವತ್ತು ರಾತ್ರಿ ಹೆಗಡೆಯವ್ರ ಹತ್ರ ಹೇಳಿದ್ದೆ ನಾನು, ಹೀಗೆ ಆಯ್ತಂತ.
ಧರ್ಮ ಧರ್ಮ ಅಂತ ಹೇಳಿ ಸರ್ ನನ್ನ ಮಗಳನ್ನು ಮುಗಿಸ್ಬಿಟ್ಟಿದ್ದಾರೆ. ಇವತ್ತು ನ್ಯಾಯ ಕೇಳಲಿಕ್ಕಾದ್ರೆ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಸೌಜನ್ಯ ಹೆಸರು ಹೇಳ್ಕೊಂಡು ಹಣ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವಾ ಸರ್? ಹಾಗಾದ್ರೆ ನೋಡಿ, ನಮ್ಮ ಕುಟುಂಬದ ದೊಡ್ಡಪ್ಪ ಅವರಿದ್ದಾರೆ, ಅವರ ಹತ್ರನೇ ಇದೇ ವೀರೇಂದ್ರ ಹೆಗ್ಗಡೆ ಹೇಳಿದ್ದಾರೆ ನೋಡಿ, ಇದು ನಮ್ಮ ಮನೆಯಿಂದ ಆಗಿದ್ದು ಹೌದು, ಅನ್ಯಾಯ ಆಗಿದೆ, ಇದನ್ನು ಇಲ್ಲಿಗೆ ಮುಗಿಸಿಬಿಡುವಂತ ಹೇಳಿದ್ದಾರೆ ಸರ್.
ತಾಯಿ ನೀವು
ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋರು ಸರ್? ಇದೇ ವೀರೇಂದ್ರ ಹೆಗ್ಗಡೆ ತಮ್ಮನ ಬಳಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲಗೌಡ ಅಂತ. ನೋಡಿ, ನಾನು ಸೌಜನ್ಯ ಅಪ್ಪ, ಅವನು ಸೌಜನ್ಯ ಮಾವ ಅಂತ ಹೇಳಿದಕ್ಕೆ, ಹೌದಾ ಮಾರ್ರೆ, ತುಂಬ ಒಳ್ಳೆ ಹುಡುಗಿ, ತುಂಬ ಚೆನ್ನಾಗಿದ್ದಾಳೆ, ಇನ್ನು ನಿನಗೆ ಪಕ್ಷದವರೆಲ್ಲ ಬಂದು ಹಣ ಕೊಡ್ತಾ ಇದ್ದಾರೆ, ಅದನ್ನು ಸುಮ್ಮನೆ ಕೋರ್ಟು ಕಚೇರಿ ಅಂತ ನೀನು ಖರ್ಚು ಮಾಡಬೇಡ, ಇದ್ದ ಮಕ್ಕಳು ನೋಡ್ಕೊಂಡಿರಂತ ಹೇಳಿದ್ದಾರೆ. ಅನಂತರ ತಮ್ಮನಿಗೆ ಕೂಡ ಅದೇ ಇದೆ, ನೀನು ಕೂಡ ನಡೆದುಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳಿರುತ್ತೆ, ಆ ಕಡೆಗೆ ನೋಡ್ಕೊಂಡು ನಡಿ, ಹೆಲ್ಮೆಟ್ ಧರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದಾರೆ ಸರ್. ಹಾಗಾದ್ರೆ ಸಾಂತ್ವನ ಯಾರು ಹೇಳ್ತಾ ಇದ್ದಾರೆ ಸರ್ ನಮಗೆ?
ಒಂದು ತಾಯಿ ಒಂದು ನಿಮಿಷ.
ನಾವು ರಾತ್ರಿ ಹೋಗಿ ಮಾತಾಡಿದ್ವಿ ಸರ್.
ನಾನು ಇವತ್ತು ಬಂದಿರತಕ್ಕಂಥ ಉದ್ದೇಶ ಒಂದನೇ, ನಿಮ್ಮ ನೋವು ಪಾಪ ನಾವು ನಿಮ್ಮ ಮಗಳೇನು ಕಳ್ಕೊಂಡಿರೋದಕ್ಕೆ ನಾವು ಬೆಲೆ ಕಟ್ಟೋದಕ್ಕಂತೂ ಸಾಧ್ಯ ಇಲ್ಲ. ನಾನು ಇವತ್ತೇನು ವಿನಂತಿ ಮಾಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇವತ್ತೇನು CBI court ಏನು ಆಗಿದೆ, ಇವತ್ತು ಆದೇಶ ಆಗಿದೆ, ಅದ್ರ ಮೇಲೆ ಮೇಲ್ಮನವಿ ಮಾಡ್ತಕ್ಕಂಥ ನಿರ್ಧಾರ ನೀವು ತಗೊಂಡಿದ್ದೇ ಆದರೆ ನಾವು ಸುಪ್ರೀಂ ಕೋರ್ಟಲ್ಲಿ ಅಡ್ವೊಕೇಟು ಮತ್ತೊಂದು ಏನೂ ತಲೆ ಕೆಡಿಸ್ಕೊಬೇಡಿ, ನಾವು ಪಕ್ಷ ಜವಾಬ್ದಾರಿ ತಗೋತದೆ, ಖಂಡಿತ ನಾವು ನಿಮ್ಮ ಪರ ಬರ್ತೇವೆ.
ಅದನ್ನು ಅವಾಗಲೇ ಮಾಡ್ತಿದ್ರು ಸರ್.
ನಾನು ಒಂದು ಇಲ್ಲ, ಈಗಲೂ ಈಗ ಆಗಿದ್ದೆಲ್ಲ ಆಯಿತು, ನೀವು ತಲೆಗೆ ಅದ್ರ ಬಗ್ಗೆ ನಾವು ನೋಡಿ, ಈಗ ನಾವಂತೂ ಪಾಪ ಆ ಮಗಳು ವಾಪಸ್ ತರೋದಕ್ಕಂತೂ ಸಾಧ್ಯ ಇಲ್ಲ.
ಇವಾಗ ಇವರಿಗೂ ಕೆಟ್ಟ ಹೆಸರು ಬರೋದಂತ ಯಾರು ಹೇಳಲಿಕ್ಕೆ ಇರ್ತಿರ್ಲಿಲ್ಲ
ಆದರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ, ನೀವೇನು ಸುಪ್ರೀಂ ಕೋರ್ಟು ಏನಾಗಬೇಕು ಖಂಡಿತ ನಾನು ನಿಮ್ಮ ಜೊತೆಲಿ ಇರ್ತೇವೆ, ಅದಕ್ಕಂತ ನಾನು ಖಂಡಿತ ಹೇಳ್ತೇನೆ.
ನೋಡಿ. ಪೊಲೀಸ್ನವರು ಎಷ್ಟು ಭಾಗಿಯಾಗಿದ್ದಾರೆ ಅಂತ ಸರ್ ನೋಡಿ. ಈ ಚೀಟಿ ಇದೆಯಲ್ಲ ಸರ್, ಈ ಬಾಡಿ ಹತ್ರ ಹಾಕಿದ ಚೀಟಿ, ಸೌಜನ್ಯ ಮಿಸ್ ಆದ ದಿವಸ ಮನೆಗೆ ರಾತ್ರಿ 9:30ಗೆ ಬಂದಿದ್ರು. ನಾನೇ ನೋಡಿದ್ದೇನೆ. ಅವಳ ಕಪಾಟಿಂದ ಅವಳೊಂದು ಬುಕ್ಕಿಂದ 2 ನಂಬರ್ ತಗೊಂಡು ಹೋಗಿದ್ರು. ಆ ಒಂದು ನಮ್ಮ ಅಕ್ಕಂದು, ಇನ್ನೊಂದು ನಮ್ಮ ಭಾವಂದು, ನನ್ನ ಮೂರನೇ ಅಕ್ಕಂದು. ಆ ನಂಬರ್ ನನಗೆ ಇದರಲ್ಲಿ ಯಾವಾಗ ಝೂಮ್ ಮಾಡೋಕೆ ಕಾಣ್ತಿತ್ತು ಸರ್. ಇದೇ ಚೀಟಿಯನ್ನು ಕಟ್ ಮಾಡಿ ಇಟ್ಟಿದ್ದಾರೆ ನೋಡಿ ಸರ್. ಎಷ್ಟು ಫಿಟ್ ಮಾಡ್ಕೊಂಡಿದ್ದಾರೆ ಸರ್ ನೋಡಿ. ಮರುದಿವಸ ಬೆಳಿಗ್ಗೆ ನಾವು
ಬನ್ನಿ ಬನ್ನಿ
ಅಣ್ಣ, ಒಂದು ದಯವಿಟ್ಟು ಬರ್ತೀನಿ, ಒಂದು 5 ನಿಮಿಷ ಬರ್ತೀನಿ, 5 ನಿಮಿಷ ಅಣ್ಣ, ಬ್ರೀಫ್ ಮಾಡ್ತೀನಿ.
ಬ್ರೀಫ್
Please, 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 please
ಹೆಗಡೆಯವರು ಮರುದಿವಸ ಬೆಳಿಗ್ಗೆ ನಮ್ಮನ್ನು ಬರಕ್ಕೆ ಹೇಳಿದ್ರು ಸರ್.
please, please, please.
ಮರುದಿವಸ ಬೆಳಿಗ್ಗೆ ಹೋಗಿದ್ವಿ. ಫಸ್ಟ್ ನಮಗೆ ಹಿರಿಯರ ತಮ್ಮನೇ ಮಾತಾಡ್ಲಿಕ್ಕೆ ಸಿಕ್ಕಿಲ್ಲ. ಅವರು ಹೇಳಿದ ಮಾತು ಸರ್. ಬೆಳಿಗ್ಗೆ ನಾನು ನಮ್ಮ ತಂದೆಯಲ್ಲಿ ಇದ್ದಾಗ ಎಷ್ಟನೇ ಕ್ಲಾಸ್ ಮಕ್ಕಳು ಅಂತ ಹೇಳಿದ್ರೆ ಸೆಕೆಂಡ್ PUC.
ಅಣ್ಣ, ಏನೋ ಮೊಬೈಲ್ ಇರುತ್ತೆ.
ಅವಳು ಯಾರೊಟ್ಟಿಗೆ ಹೋಗಿರ್ಬೇಕು, ಇನ್ನು 2 ದಿವಸದಲ್ಲಿ ಬರ್ಬೋದು, ನೀವೇನು ಅವರಿಗೆ ಏನು ಹೊಡಿಲಿಕ್ಕೆ ಹೋಗಬೇಡಿ ಅನ್ನೋ ಮಾತನ್ನು.
ಅಣ್ಣ, ಇಲ್ಲಿರೋರು ಎಲ್ಲರೂ ಹೋಗ್ಬೇಕಪ್ಪ, ಪ್ಲೀಸ್.
ಅಂದ್ರೆ ಅವರೇ ನಮಗೆ ಇಲ್ಲಿ ದನಿಗಳಿದ್ದವರು, ದನಿಗಳಾಗಿದ್ದವರ ಬಾಯಲ್ಲಿ
ನೀವೇನಾಗಬೇಕು?
ನಾನೇ ಕೊನೆಯದಾಗಿ ಅವಳನ್ನು ಮಾತಾಡಿಸಿದ್ದು.
ಅಂತ ಹೇಳಿದ್ರೆ ಇವತ್ತೇನು CBI court ಏನಾಗಿದೆ, ಇವತ್ತು ಆದೇಶ ಆಗಿದೆ, ಅದ್ರ ಮೇಲೆ ಮೇಲ್ಮನವಿ ಮಾಡ್ತಕ್ಕಂಥ ನಿರ್ಧಾರ ಅಂತೂ ಸಾಧ್ಯ ಇಲ್ಲ. ಆದರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ, ನೀವೇನು ಸುಪ್ರೀಂ ಕೋರ್ಟು ಏನಾಗಬೇಕು ಖಂಡಿತ ನಾನು.
ಇತ್ತು. ಸೌಜನ್ಯ ಮಿಸ್ ಆದ ದಿವಸ ಮನೆಗೆ ರಾತ್ರಿ 9:30ಗೆ ಬಂದಿದ್ರು. ನಾನೇ ನೋಡಿದ್ದೇನೆ, ಅವಳ ಕಪಾಟಿಂದ ಅವಳೊಂದು ಬುಕ್ಕಿಂದ 2 ನಂಬರ್ ತಗೊಂಡು ಹೋಗಿದ್ರು. ಒಂದು ನಮ್ಮ ಅಕ್ಕಂದು, ಇನ್ನೊಂದು ನಮ್ಮ ಭಾವಂದು.
ಸೌಜನ್ಯಳವರ ತಾಯಿಯವ್ರನ್ನ ಅವರ ಕುಟುಂಬದ ಸದಸ್ಯರನ್ನ ಭೇಟಿ ಮಾಡಿದ್ದೆ.
ಅಣ್ಣ, ಕೇಬಲ್ ಹಚ್ಚಿಲ್ವಾ ಅಣ್ಣ?
ನಾವು ಈ ವಿಚಾರದಲ್ಲಿ ನಾನು ಬೆಳಗ್ಗೆ ನಮ್ಮ ಶಾಸಕರ ಹತ್ರ, ಜಿಲ್ಲೆಯ ಅಧ್ಯಕ್ಷರ ಹತ್ರ, ನಮ್ಮ ಸಂಸದರ ಹತ್ರ ಮಾತನಾಡ್ತಾ, ಇಲ್ಲ ನಾನು ಇವತ್ತು ಅವ್ರನ್ನ ಕುಟುಂಬದ ಸದಸ್ಯರನ್ನ ಅವ್ರ ತಾಯಿಯವ್ರನ್ನ ಭೇಟಿ ಮಾಡಬೇಕು ಅಂತೇಳಿ ಅಪೇಕ್ಷೆನ ವ್ಯಕ್ತಪಡಿಸಿ ಇವತ್ತು ನಾನು ಸಂಜೆ ಇಲ್ಲಿ ಬಂದಿದ್ದೇನೆ ಕಾರ್ಯಕ್ರಮ ಮುಗಿಸ್ಕೊಂಡು.
ಬರ್ತೈತಲ್ಲ.
ಆ ಕುಟುಂಬದ ಸದಸ್ಯರಿಗೆ ನಾನು ಹೇಳಿರುವಂಥದ್ದು ಏನೀಗ CBI court ಆದೇಶ ಆಗಿದೆ, ಅದರ ಮೇಲ್ಮನವಿಯನ್ನು ಸುಪ್ರೀಂ ಕೋರ್ಟಲ್ಲಿ ಅವ್ರು ಮಾಡಿದ್ದೇ ಆದಲ್ಲಿ ಏನು ವೆಚ್ಚಗಳು ಬರ್ತದೆ ಸುಪ್ರೀಂ ಕೋರ್ಟ್ನಲ್ಲಿ, ಸೊ ಆ ವೆಚ್ಚವನ್ನು ಸಂಪೂರ್ಣವಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಅದನ್ನು ಭರಿಸ್ತದೇನೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಕಾಳಜಿ ಮಾಡೋದು ಬೇಡ, ನಾವು ನಿಮ್ಮ ಜೊತೆಲಿ ಸಂಪೂರ್ಣವಾಗಿ ಇದ್ದೇವೆ ಅನ್ನೋ ವಿಚಾರವನ್ನು ಅವ್ರಿಗೆ ತಿಳಿಸ್ತೇನೆ. ಅಂತಿಮವಾಗಿ ಅವ್ರು ತೀರ್ಮಾನ ಮಾಡ್ತಾರೆ ಏನು ಮಾಡಬೇಕು ಅಂತೇಳಿ. ಇನ್ನೂ ಪಾಪ ತಾವು ನೋಡಿದ್ರಿ ತಾವೇ, ಇನ್ನೂ ಪಾಪ ತಾಯಿಯವರ ಆ ನೋವಿನಿಂದ ಇನ್ನೂ ಕೂಡ ಹೊರಬರೋದಕ್ಕೆ ಸಾಧ್ಯ ಆಗಿಲ್ಲ. ನಮಗೂ ಕೂಡ ಆ ವಿಚಾರದಲ್ಲಿ ಸಾಕಷ್ಟು ಬೇಸರ ಇದೆ. ಧರ್ಮಸ್ಥಳ ಬಂದಿದ್ದು, ಹಾಗಾಗಿ ಅವ್ರನ್ನೂ ಭೇಟಿ ಮಾಡಬೇಕು, ಭೇಟಿ ಮಾಡಬೇಕು.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.